ಐನಾಪೂರದಲ್ಲಿ ಐತಿಹಾಸಿಕ 51 ಸತ್ಯಸಿದ್ಧರ ಭೇಟಿ ಕಾರ್ಯಕ್ರಮ. ಪಟ್ಟಣವು ಭೂಕೈಲಾಸವಾಗುವುದರಲ್ಲಿ ಸಂಶಯವಿಲ್ಲ: ಅಮರೇಶ್ವರ ಶ್ರೀಗಳು. ಐನಾಪುರ ಪಟ್ಟಣದಲ್ಲಿ ನ ಭೂತೋ ನ ಭವಿಷ್ಯತಿ ಎಂಬಂತೆ 51 ಸತ್ಯಸಿದ್ಧರ ಭೇಟಿ ಕಾರ್ಯಕ್ರಮವು ನವೆಂಬರ್ 9ರಿಂದ ನವೆಂಬರ್ 11ರವರೆಗೆ ಜರುಗಲಿದ್ದು, ಇಷ್ಟೊಂದು ದೊಡ್ಡ ಪ್ರಮಾಣದ ಈ ಸತ್ಯಸಿದ್ಧರ ಭೇಟಿ ಕಾರ್ಯಕ್ರಮವು ಕರ್ನಾಟಕ ಹಾಗೂ ಮಹಾರಾಷ್ಟ್ರ ರಾಜ್ಯದಲ್ಲಿ ಪ್ರಥಮ ಬಾರಿಗೆ ನಡೆಯುತ್ತಿರುವುದು ಐನಾಪುರ ಪಟ್ಟಣವು ಭೂಕೈಲಾಸವಾಗುವುದರಲ್ಲಿ ಸಂಶಯವಿಲ್ಲವೆಂದು ಕವಲ್ಗುಡ್ ಸಿರಿಸಿದ್ದ ಆಶ್ರಮದ ಪರಮಪೂಜ್ಯ ಅಮರೇಶ್ವರ ಮಹಾರಾಜರು ಹೇಳಿದ್ದಾರೆ.
ಸಮಸ್ತ ಮಹಾಜನತೆಗೆ ಬೆಳಗಾವಿ ಜಿಲ್ಲೆ ನೂತನ ಕಾಗವಾಡ ತಾಲೂಕಿನ ಪರಮ ಪಾವನ ಕ್ಷೇತ್ರವಾಗಿರ್ತಕ್ಕಂಥ ಐನಾಪುರ ಗ್ರಾಮದಲ್ಲಿ ನ ಭೂತೋ ನ ಭವಿಷ್ಯತಿ ಅನ್ನೋ ಹಾಗೆ ಒಂದು ವಿಶೇಷವಾಗಿರ್ತಕ್ಕಂಥ ಕೆರೆಸಿದ್ದೇಶ್ವರರ ಸುತ್ತುಪೌಳಿಯ ಲೋಕಾರ್ಪಣೆ, 51 ಸಿದ್ಧರ ಭೇಟಿ, ಲಕ್ಷ ದೀಪೋತ್ಸವ ಈ ಕಾರ್ಯಕ್ರಮದ ನಿಮಿತ್ತವಾಗಿ ಇವತ್ತು ಶುಕ್ರವಾರ ತಾರೀಕು 7 ತಾರೀಕಿನಿಂದ ದೇವಸ್ಥಾನದಿಂದ ಇಲ್ಲಿ ಒಂದು ಬನ್ನಿ ಮಂಟಪದವರೆಗೆ ಬಹುತೇಕ ಒಂದು 500 ಕುಂಭವನ್ನು ಹೊತ್ತಿರ್ತಕ್ಕಂಥ ಮುತ್ತೈದೆ ಮಹಿಳೆಯರು, ನೂರಾರು ಒಡೆಯರು ಬಂಧುಗಳು, ಸಮಸ್ತ ಈ ಊರಿನ ಗ್ರಾಮಸ್ಥರು, ಇದು ಬಹುತೇಕ ನೋಡಿದಾಗ ನ ಭೂತ ನ ಭವಿಷ್ಯತೆ ಎಂಥ ಒಂದು ಅದ್ಭುತವಾಗಿರ್ತಕ್ಕಂಥ ಸಂಸ್ಕಾರ ಮತ್ತು ಸಂಸ್ಕೃತಿ ಐನಾಪುರ ಗ್ರಾಮದಲ್ಲಿ ಹಿಂದಿನದು ನಡ್ಕೊಂಡು ಬಂದತಿ ಅಂತಕ್ಕಂಥದ್ದು ನಾನು ಅತ್ಯಂತ ಇದನ್ನ ಸಂದರ್ಶನವನ್ನು ನೋಡಿ ಬಹಳ ಆನಂದ ಭರಿತಾಗಿ ನಾ ಹೇಳ್ತಾ ಇದ್ದೀನಿ. ಇವತ್ತೇನು ಅಂತ ಕೇಳಿದ್ರೆ ಸತ್ಯಸಿದ್ಧರ ಈ ಮೈದಾನಕ್ಕೆ ಬರಬೇಕಾದ್ರೆ ಮೊದಲು ಈ ಭೂಮಿಯನ್ನು ಪೂಜೆ ಮಾಡಿ ಭೂಮಿಯ ಒಂದು ಶಾಂತತೆಯನ್ನು ಮಾಡಿಕೊಂಡು ಎಲ್ಲ ಸಿದ್ಧರನ್ನು ಆಹ್ವಾನ ಮಾಡಿಕೊಂಡು ಈ ಮೈದಾನ ಮಧ್ಯದಲ್ಲಿ ಗುರು ಶಿಷ್ಯರು, ತಂದೆ ಮಕ್ಕಳು, ಅಣ್ಣ ತಮ್ಮರು ಅಪರೂಪವಾಗಿ ಆಡ್ತಕ್ಕಂಥದ್ದು. ಯಾವ ರೀತಿ ಪುಣ್ಯಾತ್ಮರ ಹಿಂದೆ ನಾವು ಸಣ್ಣ ಸಣ್ಣ ಮಕ್ಕಳಿದ್ದ ಎಲ್ಲ ಒಂದು ಆಟವನ್ನು ಆಡ್ತೀವಿ, ಅಂಥ ಆಟವನ್ನ ಬಹುತೇಕ ಇದು ಎಂಥ ಆಟ ಅಂತ ಕೇಳಿದ್ರೆ ಎದುರು ಬಳ್ಗೊಳ್ತಕ್ಕಂಥ ಮಾತು ಹೇಳ್ತಾರಲ್ಲ, ಬಹುತೇಕ ಎದುರುಗೊಳ್ತಕ್ಕಂಥದ್ದು ಅಂಥ ಒಂದು ವಿಶೇಷವಾಗಿರ್ತಕ್ಕಂಥ ಐನಾಪುರ ಗ್ರಾಮದ ದಿವ್ಯ ಜ್ಯೋತಿಯಾಗಿರ್ತಕ್ಕಂಥ ಕೆರಿಸಿದ್ದೇಶ್ವರರಿಗೆ 51 ಗ್ರಾಮದ ಸತ್ಯಸಿದ್ಧರು ಆತನ ಭೇಟಿಗಾಗಿ ಬರ್ತಕ್ಕಂಥದ್ದು ನೋಡಿದ್ರೆ ಇದು ಎಂಥ ಸಂಬಂಧ ಅಂತಕ್ಕಂಥದ್ದು, ಇದಕ್ಕೆ ಮಮತೆ ಅಂತಕ್ಕಂಥದ್ದು ಮತ್ತೊಮ್ಮೆ ಈ ಒಂದು ಕಾಲದಲ್ಲಿ ಬಹುತೇಕ ಕಲಿಯುಗದೊಳಗ ಪ್ರೀತಿ ಮಮತೆ ದೂರ ಆಗಕತ್ತಾವ ಅಂತ ಹೇಳ್ತಾರ. ಆದ್ರೆ ಸತ್ಯಸಿದ್ಧರನ್ನು ನೋಡಿದಾಗ ಅದು ಮತ್ತೆ ಉಲ್ಬಣಗೊಳ್ತಾ ಇದೆ ಅಂತಕ್ಕಂಥ ಮಾತನ್ನು ಹೇಳಕ್ಕೆ ನಾನು.
ಅವರು ಶುಕ್ರವಾರ ದಿನಾಂಕ 7ರಂದು ಕಾಗವಾಡ ತಾಲೂಕಿನ ಐನಾಪುರ ಪಟ್ಟಣದ ಶ್ರೀ ಸಿದ್ದೇಶ್ವರ ಆವರಣದಲ್ಲಿ ನವೆಂಬರ್ 9ರಿಂದ ನವೆಂಬರ್ 11ರವರೆಗೆ ನಡೆಯುವ 51 ಸತ್ಯಸಿದ್ಧರ ಭೇಟಿ, ಪೌಳಿ ವಾಸ್ತುಶಾಂತಿ ಹಾಗೂ ಲಕ್ಷ ದೀಪೋತ್ಸವ ಕಾರ್ಯಕ್ರಮದ ನಿಮಿತ್ತ ಕಾವಲಿಮಡ್ಡಿಯ ಬನ್ನಿ ಮಂಟಪದ ಹತ್ತಿರ ಭೂಮಿ ಪೂಜೆ, ಕರಿಕಟ್ಟುವ ಕಾರ್ಯಕ್ರಮದಲ್ಲಿ ಕಂಬಳಿಯ ಧ್ವಜವನ್ನು ನೆಟ್ಟು ಪೂಜೆ ಸಲ್ಲಿಸಿ ಮಾತನಾಡುತ್ತಿದ್ದರು.
ಐನಾಪುರದ ಕೆರೆಸಿದ್ದೇಶ್ವರನ ಭೇಟಿಗಾಗಿ ಕರ್ನಾಟಕ ಹಾಗೂ ಮಹಾರಾಷ್ಟ್ರದ 51 ಸತ್ಯಸಿದ್ಧರು ಹಂಬಲಿಸಿ ಬರುತ್ತಿದ್ದಾರೆ. ಇವರ ಕೂಡುವಿಕೆ ಒಂದು ಅಪೂರ್ವ ಸಂದರ್ಭವಾಗಿದ್ದು, ಇಂತಹ ಪವಿತ್ರ ಕಾರ್ಯಕ್ರಮದಲ್ಲಿ ಪ್ರತಿಯೊಬ್ಬರೂ ಭಾಗವಹಿಸಿ ತಮ್ಮ ಹರಕೆ ತೀರಿಸಿ ಕೃತಾರ್ಥರಾಗಬೇಕು. ಈ ಪವಿತ್ರ ಅವಕಾಶ ಯಾವತ್ತೂ ಬರಲಾರದು ಎಂದು ಹೇಳಿದರು.
ಆಗಿರ್ತಕ್ಕಂಥ ಮನುಷ್ಯದೇಶ್ವರ ಮಹಾರಾಜರು, ನಮ್ಮ ಬತ್ಕುಣಿಕೆ ಮಹಾರಾಜರು, ರಾಜೇಗೌಡರು, ಎಲ್ಲ ನಮ್ಮ ಗೌಡರು, ಸಮಸ್ತ ಐನಾಪುರ ಗ್ರಾಮದ ಒಡೆಯರ್ ಬಂಧುಗಳು, ಮೋಳೆದ ಜನ, ಸಾಕಷ್ಟು ಜನ ಇಲ್ಲಿ ಪಾಲ್ಗೊಂಡದ್ದು ನೋಡಿದ್ರೆ ನಿಜವಾಗಿ ಬತ್ತೆ ಇನ್ನು ಮತ್ತೊಮ್ಮೆ ಪುಣ್ಯಾತ್ಮರೇ 101 ಧರ್ಮರು ಮುಮ್ಮೆಟ್ಟು ಗುಡ್ಡದ ಮೇಲೆ ಕೂತ್ಕೊಂಡು ಪಂಕ್ತಿ ಊಟ ಮಾಡತಕ್ಕಂಥ ವೈಭವದ ಗತವೈಭವನ ಮತ್ತೊಮ್ಮೆ ಐನಾಪುರ ಗ್ರಾಮದ ಬನ್ನಿ ಮಂಟಪದಲ್ಲಿ ನೋಡ್ಲಿಕ್ಕೆ ಸಿಗ್ತತಿ ಅಂತಕ್ಕಂಥದನ್ನ ಈ ಸಂದರ್ಭ ನಾನು ಹೇಳ್ತೇನೆ. ಇದರ ಮುಖಾಂತರ ನಾಡಿನ ಎಲ್ಲ ಜನತೆಗೆ ಹೇಳ್ತಾ ಇದ್ದೀನಿ, ರವಿವಾರ, ಸೋಮವಾರ, ಮಂಗಳವಾರ ಈ ಕಾರ್ಯಕ್ರಮವನ್ನ ನಾಡಿನ ಎಲ್ಲ ಜನ ಐನಾಪುರ ಗ್ರಾಮಕ್ಕೆ ನಿಮ್ಮನ್ನು ಕೈಮಾಡಿ ಕರಿತಾ ಇದೆ ಕ್ಷೇತ್ರ. ತಾವೆಲ್ಲರೂ ಬಂದು ಆ ಸತ್ಯಸಿದ್ಧರ ಭೇಟಿ ಆಗ್ತಕ್ಕಂಥ ಸಂದರ್ಭವನ್ನ, ನಡೀತಕ್ಕಂಥ ಲಕ್ಷ ದೀಪೋತ್ಸವನ್ನ, ನಸ್ಕಿನ ಜಾವನದಲ್ಲಿ ನಡೀತಕ್ಕಂಥ ಹವನ ಹೋಮ ಯಜ್ಞಗಳನ್ನ ಮಕಣಾಪುರ ಗುರುಪೀಠದ ಪರಮ ಪೂಜ್ಯರಾಗಿರ್ತಕ್ಕಂಥ ಸೋಮಲಿಂಗೇಶ್ವರ ಮಹಾಸ್ವಾಮಿಗಳು ಹಾಗೂ ಜೋಕಾನಟ್ಟಿಯ ಬಿಳ್ಯಾನಸಿದ್ಧ ಪೂಜ್ಯರ ಒಂದು ಸಾನ್ನಿಧ್ಯದಲ್ಲಿ ನಡೀತಕ್ಕಂಥ ಹೋಮ ಹವನಾದಿಗಳ ಬಹುತೇಕ ಸನಾತನ ಧರ್ಮದೊಳಗೆ ಯಜ್ಞಕ್ಕೆ ಬಹಳ ಮಹತ್ವವಾಗಿರತಕ್ಕಂಥದ್ದು. ಹಿಂದೆ ಯಜ್ಞಕ್ಕೂ ಪುತ್ರ ಕಾಮೇಷ್ಟಿ ಯಜ್ಞವನ್ನು ಮಕ್ಕಳ ಪಡೆದ್ರು ತಿಳ್ಕೊಂಡು ಸುರ್ತಿ ಹೇಳ್ತದ. ಅದಕ್ಕೆ ನಮ್ಮೆಲ್ಲ ಒಂದು ಕೆರೆಸಿದ್ದೇಶ್ವರ ಕಮಿಟಿಯವರು ಎಲ್ಲಾ ಪುಣ್ಯಾತ್ಮರ ಅಮೋಘಸಿದ್ಧನ ಸಂಪ್ರದಾಯದಲ್ಲಿ ಬರ್ತಕ್ಕಂಥ ಎಲ್ಲಾ ಸಾಧುರಿಗೆ ಅತ್ಯಂತ ಪ್ರೀತಿಯಿಂದ ಬರಮಾಡಿಕೊಂಡಾರ. ವಿಶೇಷ ಎಲ್ಲರನ್ನೂ ಪ್ರೀತಿಯಿಂದ ಕರೀತಾ ಇದ್ದಾರೆ. ನಿಜವಾಗಿ ಇಲ್ಲಿ ಒಂದು ಪ್ರಮುಖರಾಗಿರ್ತಕ್ಕಂಥ ಎಲ್ಲ ಹಿರಿಯರು ನೋಡಿದಾಗ ಅತಿ ಸಣ್ಣವರೊಳಗೆ ಸಣ್ಣವರಾಗಿ ಸೇವಾ ಮಾಡ್ತಕ್ಕಂಥದ್ದು ನೋಡಿದ್ರೆ ನಿಜವಾಗಿ ಇನ್ನೂ ಕೂಡ ಧರ್ಮ ಸಂಸ್ಕೃತಿ ಎಲ್ಲಾರ ಉಳಿದಿತ್ತು ಅಂತಂದ್ರೆ ಅದು ಐನಾಪುರ ಗ್ರಾಮದಲ್ಲಿ ಉಳ್ದೈತೆ ಅನ್ನೋದಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತದೆ ಪುಣ್ಯಾತ್ಮರೇ. ಅದಕ್ಕೆ ಇಷ್ಟು ಈ ಗ್ರಾಮದ ನಡೀತಕ್ಕಂಥ ವೈಭವದ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡ್ಲಿಕ್ಕೆ ನಾಡಿನ ಎಲ್ಲ ಜನ ಬರ್ಬೇಕಂತ ತಿಳ್ಕೊಂಡು ಹಾರೈಸಿ ಈ ಒಂದು ಸುದ್ದಿಯನ್ನ ನಾಡಿನ ತುಂಬೆಲ್ಲ ಬಿತ್ತರಿಸ್ತಕ್ಕಂಥ ತಮಗೂ ಮಾಧ್ಯಮದ ಬಳಗಕ್ಕೂ ಕೂಡ ಸಮಸ್ತ ಕಮಿಟಿ ವತಿಯಿಂದ ಅನಂತ ಅಭಿನಂದನೆ ಈ ಸಂದರ್ಭದಲ್ಲಿ ನಾನು ಹೇಳ್ತೇನೆ.
ಶ್ರೀ ಕೆರೆಸಿದ್ದೇಶ್ವರ ದೇವಸ್ಥಾನದ ಅಧ್ಯಕ್ಷರಾದ ರಾಜುಗೌಡ ಪಾಟೀಲ್ ಮಾತನಾಡಿ, ಇಂದು ಭೂಮಿ ಪೂಜೆ ಮಾಡಿ ಕರಿಕಟ್ಟುವ ಕಾರ್ಯಕ್ರಮ ಸಂಪನ್ನಗೊಂಡಿದ್ದು, ಇಂದಿನಿಂದ ಬರುವ 11ನೇ ತಾರೀಖಿನವರೆಗೆ ಕಾರ್ಯಕ್ರಮಗಳು ನಡೆಯಲಿವೆ. 51 ಸತ್ಯಸಿದ್ಧರ ಭೇಟಿ ಕಾರ್ಯಕ್ರಮದಲ್ಲಿ ಸುಮಾರು 1.5 ಲಕ್ಷ ಜನ ಆಗಮಿಸಲಿದ್ದು, 3 ಟನ್ ಮೇಲ್ಪಟ್ಟು ಭಂಡಾರ ಹಾರಿಸುವ ಕಾರ್ಯಕ್ರಮ ಇದಾಗಿದೆ. ಈ ಭಂಡಾರ ಜಾತ್ರೆ ವೈಭವ ಪೂರಿತವಾಗಿದ್ದು, ಸಾಗರೋಪಾದಿಯಲ್ಲಿ ಬರುವ ಭಕ್ತಾದಿಗಳಿಗೆ ಯಾವ ತೊಂದರೆಯಾಗದಂತೆ ಅಗತ್ಯ ಕ್ರಮಗಳನ್ನು ಕೈಗೊಳ್ಳಲಾಗಿದೆ. ಬೆಳಗ್ಗೆ ಉಪಹಾರ, ಮಧ್ಯಾಹ್ನ ಹಾಗೂ ರಾತ್ರಿ ಭೋಜನ, ವಸತಿ ವ್ಯವಸ್ಥೆ ಮಾಡಲಾಗಿದ್ದು, ಪಟ್ಟಣದ ಎಲ್ಲ ಧರ್ಮದವರು ಪಕ್ಷಭೇದ ಮರೆತು ತನುಮನ ಧನದಿಂದ ಕೆಲಸ ಮಾಡುತ್ತಿದ್ದಾರೆ. ಈ ಸತ್ಯಸಿದ್ಧರ ಭೇಟಿ ಕಾರ್ಯಕ್ರಮವನ್ನು ನೋಡುವುದು ಒಂದು ಸೌಭಾಗ್ಯ. ಇಂತಹ ಅವಕಾಶ ಯಾವಾಗಲೂ ಸಿಗಲಾರದು. ಸತ್ಯಸಿದ್ಧರೇ ಸಂಪೂರ್ಣ ಬಳಗವೇ ಐನಾಪುರಕ್ಕೆ ಆಗಮಿಸುತ್ತಿದ್ದು, ಬೃಹತ್ ಮೈದಾನದಲ್ಲಿ 51 ಸತ್ಯಸಿದ್ಧರು ಕೂಡುವುದು ವಿಶೇಷವಾಗಿದೆ ಎಂದರು.
ಇವತ್ತಿನ ದಿವಸ ಐನಾಪುರ ಶ್ರೀ ಕೆರಿಸಿದ್ದೇಶ್ವರ ಸುತ್ತುಪೌಳಿ ವಾಸ್ತುಶಾಂತಿ ನಿಮಿತ್ತವಾಗಿ ಹಮ್ಮಿಕೊಂಡಂತ 51 ಸತ್ಯಸಿದ್ಧರ ಭೇಟಿ ಹಾಗೂ ಲಕ್ಷ ದೀಪೋತ್ಸವ ಇತ್ಯಾದಿ ಕಾರ್ಯಕ್ರಮದ ಪ್ರಥಮ ದಿವಸದ ಕಾರ್ಯಕ್ರಮ ಅಂದ್ರೆ ಸತ್ಯಸಿದ್ಧರು ಭೇಟಿ ಆಗ್ತಕ್ಕಂಥ ಮೈದಾನದ ಪೂಜೆ. ಯಾಕಂದ್ರ ಈ ಸತ್ಯಸಿದ್ಧರ ಭೇಟಿ ಅಂದ್ರೆ ಸಿದ್ಧ ಸಂಪ್ರದಾಯದಲ್ಲಿ ಅತ್ಯಂತ ಮಹತ್ವವನ್ನು ಪಡೆದಂತಹ ಒಂದು ಸಂಗತಿ. ಯಾಕಂದ್ರೆ ಯಾವ ಟೈಮ್ದಲ್ಲಿ ಸಿದ್ಧರು ಮುಮ್ಮೆಟ್ಟಿ ಗುಡ್ಡದಿಂದ ಅಗಲುವಾಗ ನಮ್ಮ ಭೇಟಿ ಯಾವಾಗ ಅಂತೇಳಿ ಮುತ್ಯಾನ ಕೇಳಿದಾಗ ಮುತ್ಯಾಗಿದ್ದು ಆಶೀರ್ವಾದ ಪೂರ್ವಕವಾಗಿ ಎಲ್ಲರಿಗೂ ಹೇಳ್ಯಾನು, ನಾಡ ಮೇಲೆ ಸತ್ಯ ಸಿದ್ಧರ ಭೇಟಿ ಅಪರೂಪ, ನೋಡಿದವರ ಮೂರು ಜನ್ಮ ಪಾಪ ದೂರ ಆಗ್ತೈತಿ ಅಂತಕ್ಕಂಥ ಮಾತನ್ನು ಮುತ್ಯ ಹೇಳಿ ಆಶೀರ್ವಾದ ಮಾಡ್ಯಾನ. ಅದಕ್ಕ ಸಿದ್ಧ ಸಂಪ್ರದಾಯದೊಳಗ ದೇವರ ಭೇಟಿಗೆ ಬಹಳ ಮಹತ್ವ ಐತಿ. ಅದಕ್ಕ ಆ ಭೇಟಿ ಆ ಮಾಡತಕ್ಕಂಥ ಮೈದಾನದ ಪೂಜೆ ಇವತ್ತು ಪ್ರಥಮ ದಿವಸದ ಕಾರ್ಯಕ್ರಮ. ಕೋರಿ ಕಂಬಳಿ ನಿಶಾನಿ, ಅಲ್ಲಿ ನಿಶಾನಿ ನೆಟ್ಟು ಅಲ್ಲಿ ನಿಶಾನಿ ಪೂಜೆ ಮಾಡಿದ ನಂತರ ಆ ಮೈದಾನದಲ್ಲಿ ನಾಳೆಯ ದಿವಸ ಸತ್ಯಸಿದ್ಧರು ಭೇಟಿ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮ ಇರ್ತದೆ. ಪ್ರಥಮ ಕಾರ್ಯಕ್ರಮ ನಿಶಾನಿ ಪೂಜೆ, ಮೈದಾನ ಪೂಜೆ ಇವತ್ತಿನ ದಿವಸ ನಡೀತಾ ಇದೆ. ಅದೇ ಪ್ರಕಾರ ಈ ಕಾರ್ಯಕ್ರಮದ ಒಂದು ಬಂಧನ, ಕರಿ ಕಟ್ಟುವುದಂದ್ರೆ ಒಂದು ಬಂಧನ ಹಾಕೊಳ್ಳೋದು. ಆ ಬಂಧನ ಅಂದ್ರೆ ಏನ? ದೇವ್ರಿಗೆ ಬಂಧನ, ಭಕ್ತರಿಗೆ ಬಂಧನ. ಅದಕ್ಕ ಆ ಬಂಧನ ಪದ್ಧತಿ ಪ್ರಕಾರ ಸಾಯಂಕಾಲ ಕರಿ ಕಟ್ಟುವಂತ ವ್ಯವಸ್ಥೆ. ಕರಿ ಕಟ್ಟಿದ ನಂತರ ಯಾರು ಎಲ್ಲ ಭಕ್ತಾದಿಗಳಿಗೆ ಎಲ್ಲಿ ಊರಿಗೆ ಬಿಟ್ಟು ಹೊರ ಹೋಗ್ಲಿಕ್ಕೆ ಪರವಾನಗಿ ಇಲ್ಲ. ಕರಿ ಕಟ್ಟಿದ ನಂತರ ನಾವು ಆ ಕರಿಯನ್ನ ಹರಿದ ನಂತರ ಎಲ್ಲಾ ಪಲ್ಲಕ್ಕಿ ಒಳಗೆ ಹೋಗ್ಲಿಕ್ಕೆ ಪರವಾನಗಿ, ಅಲ್ಲಿ ತನ ಪರವಾನಗಿ ಇಲ್ಲ. ಇದೊಂದು ಸಂಪ್ರದಾಯ, ಸಿದ್ಧ ಸಂಪ್ರದಾಯದಲ್ಲಿ ಇದೊಂದು ಪದ್ಧತಿ ಇದೆ. ಆ ಪದ್ಧತಿ ಪ್ರಕಾರ ಇವತ್ತಿನ ದಿವಸ ನಾವು ಪ್ರಥಮ ಮೈದಾನ ಪೂಜೆ, ಕರಿ ಕಟ್ಟುವಂತ ಕಾರ್ಯಕ್ರಮ ಇವತ್ತಿನ ದಿವಸ ನಡೀತಾ ಇದೆ. ಇನ್ನ ನಾಳಿನ ದಿವಸ ಸುಮಾರು 25 ಸತ್ಯ ಸಿದ್ಧರ ಆಗಮನ ಆಗೋದಿದೆ. ಉಳಿದ ಸಿದ್ಧರು ರವಿವಾರ ಮುಂಜಾನೆ ಬರ್ತಾರು. ರವಿವಾರ ಮುಂಜಾನೆ 12 ಗಂಟೆಗೆ ಮಧ್ಯಾಹ್ನ ಇಲ್ಲಿ ಭೇಟಿ ಕಾರ್ಯಕ್ರಮ ಚಾಲುವಾಗಿ ಸಾಯಂಕಾಲ ಹೊತ್ತು ಮುಳುಗುವವರೆಗೆ ದೇವರ ಭೇಟಿ ವೈಭವದಿಂದ ನಡೀತಾ ಇದೆ. ಭಂಡಾರ ಜಾತ್ರೆ ನಡೀತಾ ಇದೆ. ಭಂಡಾರದ ಸುರುಳಿಗೆ ನಾಡ್ದಿನ ದಿವಸ ಐನಾಪುರದಲ್ಲಿ ಆಗುವುದಿದೆ.
ಬೆಳಗ್ಗೆ 9 ಗಂಟೆಗೆ ಕರಿಸಿದ್ದೇಶ್ವರ ದೇವಸ್ಥಾನದಿಂದ ಸಹಸ್ರಾರು ಮುತ್ತೈದೆಯರು ಆರತಿ ಹಾಗೂ ಅಂಬಲಿ ಕೊಡಗಳನ್ನು ತೆಗೆದುಕೊಂಡು ಶ್ರೀ ಸಿದ್ದೇಶ್ವರ ದೇವಸ್ಥಾನದಿಂದ ಸಕಲ ಮಂಗಳವಾದ್ಯಗಳೊಂದಿಗೆ ಪಟ್ಟಣದ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆ ಮುಖಾಂತರ ಶ್ರೀ ಸಿದ್ದೇಶ್ವರ ಬನ್ನಿ ಮಂಟಪದ ಹತ್ತಿರ ವಿಶಾಲವಾದ ಪ್ರಾಂಗಣದಲ್ಲಿ ವಿಶೇಷವಾಗಿ ಭೂಮಿ ಪೂಜೆ ಸಲ್ಲಿಸಿ ಕರಿ ಕಟ್ಟುವ ಮೂಲಕ ಕಂಬಳಿಯ ಧ್ವಜವನ್ನು ನೆಟ್ಟು ಆರತಿ ಬೆಳಗಿದರು.
ಅಮಾಶದಗಾಗಿದೋ ಸಾರಥಿ ಕೈಲಾಸ ಬಿಟ್ಟು ಶಿಷ್ಯನ ಬೆನ್ನತೆ. ಪಂಚತತ್ವದ ತಿಳಿ ಮಾಡುವೆ ಭಕ್ತಿ. ಪರಂ ಜ್ಯೋತಿ.
ಈ ಸಂದರ್ಭದಲ್ಲಿ ಹತ್ತೂರಿನ ಬನಸಿದ್ದ ಮಹಾರಾಜರು, ಬತಕುಣಕಿ ಮಹಾರಾಜರು, ಸುಭಾಷ್ ಪಾಟೀಲ್, ಅರುಣ್ ಘಾಣ್ಗೇರ್, ಹರ್ಷವರ್ಧನ್ ಪಾಟೀಲ್, ಚಮನ್ ರಾವ್ ಪಾಟೀಲ್, ದಾದಾ ಚಂತನವರ್, ಕುಮಾರ್ ಅಫರಾಜ್, ಪ್ರಕಾಶ್ ಕೊರಬು, ಅಣ್ಣಾ ಸಾಹೇಬ್ ಡೂಗಣ್ಣವರ್, ದಾದಾಗೌಡ ಪಾಟೀಲ್, ತಾತ್ಯಾಸಾಬ್ ಕುಚನೂರೆ, ಸೋಮ್ಲಿಂಗ್ ಒಡೆಯರ್, ಮಲ್ಕಾರಿ ಒಡೆಯರ್, ರಾಜು ಒಡೆಯರ್, ಅಂಸಿದ್ ಒಡೆಯರ್, ವಗ್ಯಪ್ಪ ಒಡೆಯರ್, ಸುರೇಶ್ ಅಡಸೇರಿ, ತಾತಾ ಸಾಹೇಬ್ ಕೊರಬು ಸೇರಿದಂತೆ ಸಹಸ್ರಾರು ಜನರು ಮೈದಾನ ಪೂಜೆಯಲ್ಲಿ ಭಾಗವಹಿಸಿದರು. ಸತತ 3 ದಿನಗಳ ಕಾಲ ನಡೆಯಲಿರುವ ಈ ಐತಿಹಾಸಿಕ ಧಾರ್ಮಿಕ ಸತ್ಯಸಿದ್ಧರ ಭೇಟಿ ಕಾರ್ಯಕ್ರಮಕ್ಕೆ ಐನಾಪುರ್ ಪಟ್ಟಣ ಮಧುವನಗಿತ್ತಿಯಂತೆ ಸಿಂಗಾರಗೊಳ್ಳುತ್ತಿದ್ದು, 3 ದಿನಗಳ ಕಾಲ ಭಂಡಾರದಲ್ಲಿ ಮಿಂದೆದ್ದು ಪಾವನವಾಗಲಿದೆ.
ಓ ವಿಡಿಯೋ ಚಂದಾಗಿ ಮಾಡಪ್ಪ ತಮ್ಮ. ನೀ ಹರಿವತ್ತು ಎರಡು ತಡ ಮಾಡುದಾ? ಹಾ, ಯಾರೋ ಮಳ್ಳ.
Punch ನ್ಯೂಸ್ಗಾಗಿ ಐನಾಪುರದಿಂದ ಸುರೇಶ್ ಕಾಗ್ಲಿ.